ನನ್ನ ಪ್ರೀತಿಯ ಎಲ್ಲ ವಿದ್ಯಾರ್ಥಿಗಳಿಗೂ ಮಾನವ ಹಕ್ಕುಗಳ ದಿನಾಚರಣೆಯ ಶುಭಾಶಯಗಳು. ಮಾನವ ಹಕ್ಕುಗಳಂದ್ರೇನು ಅನ್ನುವಂಥದ್ದನ್ನು ನಾವು ಮೊದಲಿಗೆ ತಿಳ್ಕೊಬೇಕಾಗುತ್ತೆ. ಏನಪ್ಪ ಮಾನವ ಹಕ್ಕುಗಳು ಅಂದರೆ, ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದೇ ಜನಾಂಗ, ಯಾವುದೇ ಒಂದು ಜನಾಂಗೀಯತೆ ಇವುಗಳಿಗೆ ಒಳಪಡದೇನೆ ಸ್ವತಂತ್ರವಾಗಿ ವ್ಯಕ್ತಿ ತನ್ನ ಅವಶ್ಯಕತೆಗಳನ್ನು ಪೂರೈಸ್ಕೊಳ್ಳೋದಿಕ್ಕೆ ನಾವೇನಂತೀವಪ್ಪ ಅಂದರೆ ಮಾನವ ಹಕ್ಕುಗಳು ಅಂತೇಳಿ ಕರಿತೀವಿ. ಈ ಮಾನವ ಹಕ್ಕುಗಳು ಒಂದು ಪರಿಕಲ್ಪನೆ ಇವತ್ತಿಂದೋ ಅಥವಾ ನಿನ್ನೆದೋ ಅಲ್ಲ, ಇದು ಸುಮಾರು ವರ್ಷಗಳಷ್ಟು ಹಳೆಯದು. ಮನುಷ್ಯ ಎಷ್ಟು ಹಳೆಯನೋ ಹಾಗೇನೆ ಈ ಮಾನವ ಹಕ್ಕುಗಳ ಪರಿಕಲ್ಪನೆ ಕೂಡ ಹಳೆಯದು. ಸೊ ಈ ಮಾನವ ಹಕ್ಕುಗಳ ಪರಿಕಲ್ಪನೆಯನ್ನ ನಾವು ಅದರ ಮೂಲವನ್ನ ಎಲ್ಲಿಂದ ನಾವು ನೋಡ್ಬೋದಪ್ಪ ಅಂದ್ರೆ ಗ್ರೀಕರ ಕಾಲದಲ್ಲಿ ನಾವು ನೋಡಬಹುದು. ಸೊ ಈ ಗ್ರೀಕರಲ್ಲಿ ಈ ಮಾನವ ಹಕ್ಕುಗಳ ಪರಿಕಲ್ಪನೆ ಅನ್ನುವಂಥದ್ದು ಹುಟ್ಕೊಂಡಿರ್ತಕ್ಕಂತಹದ್ದು. ಸೊ ಈ ಗ್ರೀಕರು ಏನಿದಾರಲ್ಲ, ಆ ಗ್ರೀಕರಲ್ಲಿ ಪ್ರಮುಖ ತತ್ವಜ್ಞಾನಿಗಳಾಗಿರ್ತಕ್ಕಂಥ ಸಾಕ್ರಟೀಸ್ ಆಗಿರ್ಬೋದು, ಪ್ಲೇಟೋ ಆಗಿರ್ಬೋದು, ಅರಿಸ್ಟಾಟಲ್ ಆಗಿರ್ಬೋದು, ಥಾಮಸ್ ಹಾಬ್ಸ್ ಆಗಿರಬಹುದು, ಜಾನ್ ಲಾಕ್ ಆಗಿರಬಹುದು ಅಥವಾ ರೂಸೋ ಅವರು ಆಗಿರಬಹುದು. ಸೊ ಇವರ ಒಂದು ಸಾಮಾಜಿಕ ಒಪ್ಪಂದದ ಒಂದು ಸಿದ್ಧಾಂತದಲ್ಲಿ ಸೊ ಈ ಮಾನವ ಹಕ್ಕುಗಳ ಬಗ್ಗೆ ಅವರು ಪ್ರಸ್ತಾಪ ಮಾಡಿರ್ತಕ್ಕಂಥ ವಿಷಯವನ್ನ ನಾವು ಮನಗಾಣಬಹುದಾಗಿದೆ. ಈ ಪ್ರಸಿದ್ಧವಾಗಿರ್ತಕ್ಕಂಥ ತತ್ವಜ್ಞಾನಿಯಾಗಿರ್ತಕ್ಕಂಥ ರೂಸೋ ಅವರು ಒಂದು ಮಾತನ್ನ ಹೇಳ್ತಾರೆ. ಏನಪ್ಪಾ ಅಂದ್ರೆ, ಮನುಷ್ಯ ಹುಟ್ಟಬೇಕಾದ್ರೆ ಸ್ವತಂತ್ರವಾಗಿಯೇ ಹುಟ್ಟುತ್ತಾನೆ. ಸೊ ಅವನು ಬೆಳೀತಾ ಬೆಳೀತಾ ಏನಾಗ್ತಾನೆ, ಅನೇಕ ಸಂಕೋಲೆಗಳಿಗೆ ಬಂಧಿತನಾಗ್ತಾನೆ ಅಂತ ಹೇಳ್ತೀವಿ. ಸೊ ಯಾವ ತರಪ್ಪ ಅಂದ್ರೆ, ಈಗ ನಮ್ಗೆಲ್ರಿಗೂ ಗೊತ್ತಿದೆ, ಮಗು ಹುಟ್ಟಬೇಕಾದ್ರೆ ಆ ಮಗು ವಿಶ್ವ ಮಾನವನ ಪರಿಕಲ್ಪನೆಯನ್ನೇ ಹೊಂದ್ಬಿಟ್ಟು ಹುಟ್ಟುತ್ತೆ. ಆ ಮಗುಗೆ ಇವನೇ ನಮ್ಮಪ್ಪ, ಇವನೇ ನಮ್ಮಮ್ಮ, ಇವರೇ ನನ್ನ ಅಜ್ಜಿ, ಇವರೇ ನನ್ನ ತಾತ, ಇವರೇ ನನ್ನ ಅಕ್ಕ, ಅಣ್ಣ, ಚಿಕ್ಕಪ್ಪ, ಇವರೆಲ್ಲ ನನ್ನ ಸಂಬಂಧಿಕರು, ಈ ನೆರೆಹೊರೆಯವರೆಲ್ಲರೂ ನನಗೆ ಬೇಕಾಗಿರೋರು ಅನ್ನುವಂಥ ಯಾವ್ದಾರ ಪರಿಕಲ್ಪನೆ ಇರುತ್ತೆ ಆ ಮಗುವಿಗೆ? ಇದು ಯಾವುದರ ಒಂದು ಪರಿಕಲ್ಪನೆ ಇರೋದಿಲ್ಲ, ಹೌದಲ್ಲ? ಸೊ ಆದ್ರೆ ಆ ಮಗು ದೊಡ್ಡದಾಗ್ತಾ ಆಗ್ತಾ ಏನಾಗುತ್ತೆ, ಓ ಇವ್ರು ನಮ್ಮಪ್ಪ, ಇವ್ರು ನಮ್ಮಮ್ಮ, ಇವ್ರು ನನ್ನ ಸಂಬಂಧಿಕರು, ಇವ್ರ ನಮ್ಮ ನೆರೆಹೊರೆಯವರು ಸೊ ಅನ್ನುವಂತಹ ಒಂದು ಬಂಧನಕ್ಕೆ ಒಳಪಡುತ್ತೆ. ಆ ನಂತರದಲ್ಲಿ ನಿನ್ನ ಜಾತಿ ಇದು, ನಿನ್ನ ಧರ್ಮ ಇದು, ನೀನು ಅಲ್ಲಿಗೆ ಹೋಗ್ಬೇಡ, ನೀನು ಇಲ್ಲಿಗೆ ಹೋಗ್ಬೇಡ ಅಂತ ಹೇಳಿ ಆ ಮಗು ನಾವೇನ್ ಮಾಡ್ತೀವಿ, ಬಂಧಿಸ್ತೀವಿ, ಹೌದಾ? ಅದಕ್ಕೇನೆ ರೂಸ ಹೇಳ್ತಕ್ಕಂಥದ್ದು, ಮಗು ಹುಟ್ಟಬೇಕಾದ್ರೆ, ಮನುಷ್ಯ ಹುಟ್ಟಬೇಕಾದ್ರೆ ಸ್ವತಂತ್ರವಾಗಿರ್ತಾನೆ, ಬೆಳೀತಾ ಬೆಳೀತಾ ಏನಾಗ್ತಾನೆ ಅವನು ಅನೇಕ ಸಂಕೋಲೆಗಳಿಗೆ ಒಳಗಾಗ್ತಾನೆ ಅನ್ನುವಂಥ ಮಾತು ಹೇಳಿರ್ತಕ್ಕಂಥದ್ದು ತುಂಬಾ ಅರ್ಥಗರ್ಭಿತವಾಗಿರ್ತಕ್ಕಂಥದ್ದು. ನೋಡು, ಇವತ್ತು ಯಾಕೆ ಈ ಮಾನವ ಹಕ್ಕುಗಳ ಬಗ್ಗೆ ಮಕ್ಕಳಿಗೆ ಜಾಗೃತಿಯನ್ನ ಮೂಡಿಸ್ತಕ್ಕಂಥದ್ದು ಅವಶ್ಯಕವಾಗಿದೆ ಅನ್ನುವಂಥದ್ದನ್ನ ನಾವು ನೋಡೋದಾದ್ರೆ, ಯಾವಾಗ್ಲೂ ನೋಡ್ರಿ, ನಾವು ವಿದ್ಯಾರ್ಥಿಗಳ ಆಗಿದ್ದಾಗ ನಾವು ಏನ್ ಮಾಡ್ತೀವೋ, ಏನು ಕಲಿತೀವೋ, ಮುಂದೆ ನಾವು ದೊಡ್ಡವರಾಗ್ತಾ ಆಗ್ತಾ ಏನ್ ಮಾಡ್ತೀವಿ, ಆ ಒಂದು ಕಲ್ಪನೆಯನ್ನು ಇಟ್ಕೊಂಡ್ಬಿಟ್ಟು ಸಮಾಜವನ್ನ ಉತ್ತಮವಾಗಿ ನಿರ್ಮಾಣ ಮಾಡೋದಕ್ಕೆ ಕಾರಣೀಕರ್ತರಾಗ್ತೀವಿ ಅನ್ನುವಂಥದ್ದು. ಅದಕ್ಕೇನೆ ವಿದ್ಯಾರ್ಥಿಗಳ ದೆಸೆಯಿಂದನೇ ಈ ಮಾನವ ಹಕ್ಕುಗಳನ್ನು ನಾವು ರಕ್ಷಣೆ ಮಾಡ್ತಕ್ಕಂಥ ಒಂದು ಕೈಂಕರ್ಯಕ್ಕೆ ನಾವು ಕಂಕಣಬದ್ಧರಾಗಿ ನಿಲ್ಲಬೇಕು ಅನ್ನುವಂಥ ಒಂದು ಆಶಯದಿಂದ 1948 ವಿಶ್ವಸಂಸ್ಥೆ ಡಿಸೆಂಬರ್ 10ರಂದು ಈ ಮಾನವ ಹಕ್ಕುಗಳ ಒಂದು ದಿನಾಚರಣೆಯನ್ನ ಮಾಡಬೇಕು ಅಂತ ಹೇಳಿ ಮಾನವ ಹಕ್ಕುಗಳ ಸಾರ್ವತ್ರಿಕವಾಗಿರ್ತಕ್ಕಂಥ ಒಂದು ಘೋಷಣೆಯನ್ನ ಹೊರಡಿಸುತ್ತೆ. ಆ ಮಾನವ ಹಕ್ಕುಗಳ ಸಾರ್ವತ್ರಿಕ ಘೋಷಣೆಗೆ ಅನುಗುಣವಾಗಿ ಪ್ರತಿ ವರ್ಷ ಒಂದು ವಿನೂತನವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುವುದರ ಮೂಲಕ ಜನರಲ್ಲಿ ಜಾಗೃತಿಯನ್ನ, ತಮ್ಮ ಹಕ್ಕುಗಳ ಬಗ್ಗೆ ಜಾಗೃತಿಯನ್ನ ಉಂಟು ಮಾಡ್ತಕ್ಕಂಥ ಕೆಲಸವನ್ನ ಈ ವಿಶ್ವಸಂಸ್ಥೆ ಮಾಡ್ತಾ ಹೋಗ್ತಾ ಇದೆ. ಯಾಕೆ ನಮಗೆ ಹಕ್ಕುಗಳು ಬೇಕು ಅನ್ನುವಂಥದ್ದನ್ನ ನಾವು ನೋಡೋದಾದ್ರೆ, ನಾವೆಲ್ಲರೂ ಬದುಕಬೇಕು ತಾನೆ. ನಾವೆಲ್ಲರೂ ಬದುಕಬೇಕು ಅಂದ್ರೆ ನಮಗೆ ಜೀವಿಸ್ತಕ್ಕಂಥ ಹಕ್ಕು ಇರಬೇಕು, ನಾವು ಬದುಕುವಂತ ಹಕ್ಕು ಇರಬೇಕು ನಮಗೆ. ಹಾಗೆ ನಾವು ಒಂದ್ ಕಡೆಯಿಂದ ಮತ್ತೊಂದ್ ಕಡೆಗೆ ಹೋಗ್ಬೇಕಂದ್ರೂ ಕೂಡ ನಮಗೆ ಸಂಚಾರ ಮಾಡ್ತಕ್ಕಂಥ ಹಕ್ಕುಗಳು ಬೇಕು. ನಮ್ಮಲ್ಲಿರ್ತಕ್ಕಂಥ ಭಾವನೆಯನ್ನ ಬೇರೆಯವರ ವ್ಯಕ್ತಿತ್ವಕ್ಕೆ ಮಾರಕ ಆಗದೆ ಇರುವ ರೀತಿಯಲ್ಲಿ ವ್ಯಕ್ತಪಡಿಸ್ಬೇಕು ಅಂದ್ರೂ ಕೂಡ ನಮಗೇನ್ ಬೇಕು? ಮಾತನಾಡ್ತಕ್ಕಂಥ ಹಕ್ಕು ಬೇಕು. ವಾಕ್ ಸ್ವಾತಂತ್ರ್ಯದ ಹಕ್ಕು ನಮಗೆ ಬೇಕಾಗಿರ್ತಕ್ಕಂತಹದ್ದು. ಜೊತೆಗೆ ನಾವು ಮತದಾನವನ್ನ ನಾವು ಮಾಡ್ತಕ್ಕಂಥ ಹಕ್ಕು, ಶಿಕ್ಷಣವನ್ನ ಪಡ್ಕೊಳ್ತಕ್ಕಂಥ ಹಕ್ಕು, ಇವು ಎಲ್ಲವೂ ನಮಗೆ ಬೇಕು ಅಂದ್ರೆ ನಮಗೆ ಹಕ್ಕುಗಳ ಬಗ್ಗೆ ತಿಳ್ಕೊಳ್ತಕ್ಕಂಥದ್ದು ತುಂಬಾ ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥದ್ದು. ಇಷ್ಟೆಲ್ಲ ಮಾಡಿದ್ರೂ ಕೂಡ ಅಲ್ಲಿಂದ ಇಲ್ಲಿವರೆಗೂ ಈ ಮಾನವ ಹಕ್ಕುಗಳ ಮೇಲೆ ಅವ್ಯಾಹತವಾಗಿರ್ತಕ್ಕಂತಹ ಒಂದು ದುರ್ಘಟನೆಗಳು, ಅದನ್ನ ದಮನಕಾರಿಯಾಗಿರ್ತಕ್ಕಂಥ ರೀತಿಯಲ್ಲಿ ಹತ್ತಿಕ್ತಕ್ಕಂಥ ಪ್ರಯತ್ನಗಳು ಮಾಡ್ತಾ ಬಂದಿರತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗ್ತೀವಿ. ಯಾಕೆಂದ್ರೆ ಪ್ರತಿಯೊಬ್ಬ ವ್ಯಕ್ತಿಗೂ ಅವನದೇ ಆಗಿರ್ತಕ್ಕಂಥ ಒಂದು ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಬೇಕಂದ್ರೆ ಅಲ್ಲಿ ಮುಕ್ತವಾಗಿರ್ತಕ್ಕಂಥ ವಾತಾವರಣ ಇರ್ಬೇಕು ಫಸ್ಟ್. ಆ ಮುಕ್ತವಾಗಿರ್ತಕ್ಕಂಥ ವಾತಾವರಣ ಇದ್ದಾಗ ಮಾತ್ರ ವ್ಯಕ್ತಿಯ ವ್ಯಕ್ತಿತ್ವವನ್ನ ನಾವು ರೂಪಿಸ್ಕೊಳ್ಳೋದಿಕ್ಕೆ ಸಾಧ್ಯತೆ ಆಗ್ತಕ್ಕಂತಹದ್ದು. ಅಂತಹ ಒಂದು ಮುಕ್ತ ವಾತಾವರಣವನ್ನ ನಾವು ಕಲ್ಪಿಸಿಕೊಡ್ಬೇಕಂದ್ರೆ ಎಲ್ಲರಲ್ಲೂ ಕೂಡ ಈ ಮಾನವ ಹಕ್ಕುಗಳ ಬಗ್ಗೆ ನಮಗೆ ತಿಳುವಳಿಕೆ ಅಂತಕ್ಕಂಥದ್ದು ತುಂಬಾ ಅವಶ್ಯಕವಾಗಿದೆ. ನೋಡಿ ಮಕ್ಕಳು, ನಾವು ಯಾವಾಗ್ಲೂ ಹೇಗಿರ್ಬೇಕಪ್ಪ, ಒಬ್ಬ ಮನುಷ್ಯನ ವ್ಯಕ್ತಿತ್ವವನ್ನ ನಾವು ಯಾವ ರೀತಿಯಾಗಿ ರೂಪಿಸ್ಕೊಳ್ಬೇಕು ಅನ್ನುವಂಥದ್ದನ್ನ ಒಂದು ಹುಲ್ಕಡ್ಡಿ ನೋಡಿ ನಾವು ಕಲಿಬೇಕು. ಯಾಕಪ್ಪ ಅಂದ್ರೆ ಹುಲ್ಲು ಒಂದೂರಲ್ಲಿ ಒಂದು ಮನೆ ಇರುತ್ತೆ, ಆ ಮನೆಯ ಸುತ್ತಮುತ್ತ ಸಾಕಷ್ಟು ಹುಲ್ಲು ಬೆಳೆದ್ಬಿಟ್ಟಿರುತ್ತೆ, ಅದು ಸೊಂಪಾಗಿ ಹುಲ್ಲು ಬೆಳೆದ್ಬಿಟ್ಟಿರುತ್ತೆ. ಸೊ ಅಲ್ಲಿ ಯಾವ್ದೋ ಒಬ್ಬ ವ್ಯಕ್ತಿ ಬರ್ತಾನೆ, ಇದು ಹುಲ್ಲು ನೋಡು ಎಷ್ಟೊಂದು ಬೆಳೆದ್ಬಿಟ್ಟಿದೆಯಲ್ಲ ಅಂತ ಹೇಳಿ ಆ ಹುಲ್ಲನ್ನ ಏನ್ ಮಾಡ್ತಾನೆ, ಅವ್ನು ಕಟ್ ಮಾಡಿ ಕಟ್ ಮಾಡಿ ಬಿಸಾಕ್ತಾನೆ, ಹೋಗ್ತಾನೆ. ಇನ್ನೊಬ್ಬನ್ ಬರ್ತಾನೆ, ಅಯ್ಯೋ ಇಲ್ಲೆಲ್ಲ ಹುಲ್ಲೆಲ್ಲ ಬೆಳೆದ್ಬಿಟ್ಟಿದೆಯಲ್ಲ ಇದು ಅಂತ ಹೇಳಿ ಅವ್ನು ತುಳ್ಕಂತ ತುಳ್ಕಂತ ಹೋಗ್ತಾನೆ. ಸ್ವಲ್ಪ ದಿನಗಳ ಆದ ನಂತರದಲ್ಲಿ ಏನಾಗುತ್ತೆ, ಆ ಹುಲ್ಲು ಮತ್ತೆ ಬೆಳೆದಿರ್ತದೆ. ಮತ್ತೆ ಬರ್ತಾನೆ, ಅಯ್ಯೋ ಇದು ಮೊನ್ನೆ ತಾನೇ ನಾವು ಕಟಾವ್ ಮಾಡೋಗಿದ್ವಲ್ಲ, ಮೊನ್ನೆ ತಾನೇ ಇದು ತುಳ್ದು ಹೋಗ್ಬಿಟ್ಟಿದೆ, ಮತ್ತೆ ಬೆಳೆದ್ಬಿಟ್ಟಿದೆಯಲ್ಲ ಇದು ಅಂತ ಹೇಳಿ ಯೋಚನೆ ಮಾಡಿ ಅವ್ನು ಮತ್ತೆ ಏನ್ ಮಾಡ್ತಾನೆ, ಮತ್ತೆ ಕಟ್ ಮಾಡ್ತಾನೆ, ಮತ್ತೆ ಕಟ್ ಮಾಡಿ ಅದನ್ನ ಬಿಸಾಕ್ತಾನೆ, ಮತ್ತೆ ತುಳ್ದು ಹೋಗ್ತಾನೆ.
ಅದನ್ನೆಲ್ಲ ನೋಡ್ತಕ್ಕಂಥ ಅಲ್ಲೇ ಒಂದು ಮರದ ಮೇಲಿರ್ತಕ್ಕಂಥ ಒಂದು ಗಿಳಿ ಆ ಹುಲ್ಲನ್ನು ಕುರಿತು ಒಂದು ಪ್ರಶ್ನೆಯನ್ನ ಮಾಡ್ತತೆ. ಏನಂತ ಪ್ರಶ್ನೆ ಮಾಡುತ್ತಪ್ಪ ಅಂತಂದ್ರೆ, ಅಲ್ಲ, ನಿನ್ನನ್ನ ಅಷ್ಟೊಂದು ಅವನು ತುಳಿತಾನೆ, ನಿನ್ನನ್ನ ಅಷ್ಟೊಂದು ಅವನು ಕಟ್ ಮಾಡಿ ಬಿಸಾಕ್ತಾನೆ, ಆದ್ರೂ ಕೂಡ ನೀನು ಮತ್ತೆ ಬೆಳಿತಿದೀಯಲ್ಲ ಅಂತ ಹೇಳಿ ಕೇಳಿದಾಗ ಆ ಹುಲ್ಲು ಹೇಳುತ್ತೆ, ತುಳಿಯೋರು ತುಳಿಲಿ, ಕಟ್ ಮಾಡೋರು ಕಟ್ ಮಾಡ್ಲಿ, ಬಟ್ ನನ್ನಲ್ಲೇನಿದೆ, ಬೆಳಿಬೇಕು ಅನ್ನುವಂತಹ ಒಂದು ಉತ್ಸಾಹ ಇದೆ. ಆ ಉತ್ಸಾಹವನ್ನು ಅವ್ರು ತುಳಿಯಕ್ಕಾಗಲ್ವೇ? ಅವ್ರ ಉತ್ಸಾಹವನ್ನ ಕಟ್ ಮಾಡಕ್ಕಾಗಲ್ವೇ? ಹೌದು ತಾನೆ? ನಾನು ಅವರ ಕೆಲಸವನ್ನ ಅವ್ರ ಪಾಡಿಗೆ ಅವ್ರು ಮಾಡ್ಲಿ, ನನ್ನ ಕೆಲಸವನ್ನ ನನ್ನ ಪಾಡಿಗೆ ನಾನು ಬೆಳಿತೀನಿ. ಮುಂದೆ ಒಂದಿನ ಅವರಿಗೆ ಅನಿಸ್ಬಹುದೋ ಏನೋ, ನಾನು ಮಾಡ್ತಕ್ಕಂಥ ಈ ಕೆಲಸದಿಂದ ಸೊ ಇದನ್ನ ನಾನು ಕಟ್ ಮಾಡಿ ಬಿಸಾಕೋದಕ್ಕಿಂತ ನಾನು ಇದನ್ನ ನನ್ನ ಮನೆ ಹತ್ರನೇ ಬೆಳೆಸ್ಬೋದು ಅಂತ ಹೇಳಿ ಅವರ ಮನಸ್ಸನ್ನ ಬದಲಾಯಿಸ್ಕೊಂಡ್ಬಿಟ್ಟು ನನ್ನ ಬೆಳವಣಿಗೆಗೆ ಪೂರಕವಾಗಬಹುದು ಏನೋ, ಯಾರಿಗ್ ಗೊತ್ತು. ನನ್ನ ಕೆಲಸ ಮಾತ್ರ ಯಾವುದೇ ಒಂದು ಪ್ರತಿಫಲ ಅಪೇಕ್ಷೆ ಇಲ್ಲದೆ ನನ್ನ ಪಾಡಿಗೆ ನಾನು ಬೆಳೀತಾ ಹೋಗ್ತೀನಿ ಅನ್ನುವಂಥ ಮಾತನ್ನ ಆ ಹುಲ್ಲು ಹೇಳುತ್ತೆ. ಹಿಂಗೆ ಸ್ವಲ್ಪ ದಿನಗಳ ಆದ ನಂತರದಲ್ಲಿ ಆ ಊರಿಗೆ ಬರಗಾಲ ಬಂದ್ಬಿಡುತ್ತೆ. ಸೊ ಊರಿಗೆ ಬರಗಾಲ ಬಂದಾಗ ಅವನೇನ್ ಮಾಡ್ತಾನೆ, ದನ ಕರುಗಳಿಗೆ ಜಾನುವಾರುಗಳಿಗೆ ಮೇವನ್ನು ಹುಡ್ಕೊಂಡ್ ಬಂದಾಗ ಆ ಹುಲ್ಲು ಸೊಂಪಾಗಿ ಬೆಳೆದಿರ್ತೈತೆ. ಅಪ್ಪ, ಅವತ್ ನಾನು ಕಟ್ ಮಾಡಿ ಬಿಸಾಕಿ ತುಳ್ದೋಗ್ಬಿಟ್ಟಿದ್ದೆ, ಇವತ್ತು ಎಷ್ಟೊಂದು ಹೆಲ್ಪ್ ಆಗ್ತಿದೆ, ಮೇವು ಬೇಕಾಗಿದೆ ನನ್ನ ದನ ಕರುಗಳಿಗೆ ಅಂತ ಹೇಳಿ ಆ ಹುಲ್ಲನ್ನು ಅವ್ನು ತಗೊಂಡು ಹೋಗ್ತಾನೆ. ನೆಕ್ಸ್ಟ್ ಇನ್ನೊಬ್ಬ ವ್ಯಕ್ತಿ ಅಲ್ಲಿಗೆ ಬರ್ತಾನೆ. ಅವನೇನ್ ಮಾಡ್ತಾನೆ, ನಾನು ತುಂಬಾ ಹೊಸ ಮನೆ ಕಟ್ಸಿದ್ದೀನಿ, ತುಂಬಾ ಚೆನ್ನಾಗಿದೆ ನನ್ನ ಮನೆ, ನನ್ನ ಮನೆಯ ಅಂದವನ್ನ ಹೆಚ್ಚಿಸ್ಬೇಕಂದ್ರೆ ನಾನು ಕೆಳಗಡೆ ಏನ್ ಮಾಡ್ಬೇಕಪ್ಪ ಅಂದ್ರೆ ನಾನು ಹುಲ್ಲನ್ನ ಸೊಂಪಾಗಿ ಬೆಳೆಸ್ಬೇಕು, ಗಾರ್ಡನ್ ಮಾಡ್ಬೇಕು ನಾನು ಅಂತೇಳಿ ಆ ಹುಲ್ ಕತ್ಕೊಂಡೋಗಿ ಆ ಏನ್ ಮಾಡ್ತಾನೆ, ಆ ಮನೆಯ ಮುಂದೆ ನೆಡ್ತಾನೆ, ಅಲ್ಲಿ ಹುಲ್ಲನ್ನ ಬೆಳೆಸ್ತಾನೆ. ಅವಾಗ ಹೇಳುತ್ತೆ ಹುಲ್ಲು, ನೋಡ್ದ, ನಾನೇನಾದ್ರೂ ಅವತ್ತು ಅಯ್ಯೋ ನನ್ನನ್ನು ತುಳಿತಾನೆ, ಅಯ್ಯೋ ನನ್ನನ್ನ ಕಟ್ ಮಾಡ್ತಾನೆ ಅಂತ ಹೇಳಿ ನಾನು ಬೆಳೆಯೋದನ್ನೇ ನಿಲ್ಲಿಸ್ಬಿಟ್ಟಿದ್ರೆ ಇವತ್ತು ನಾನು ಬೇರೆಯವ್ರಿಗೆ ಉಪಕಾರವನ್ನ ಮಾಡಕ್ ಆಗ್ತಾ ಇರ್ಲಿಲ್ಲ. ಯಾರು ಏನೇ ಮಾಡಿದ್ರು ಕೂಡ ಅವರ ಫಲವನ್ನ ಅವ್ರು ಊಟ ಮಾಡ್ತಾರೆ, ಬಟ್ ನನ್ನಲ್ಲಿರ್ತಕ್ಕಂಥ ಉತ್ಸಾಹವನ್ನ ನಾವು ಯಾವತ್ತೂ ಕೂಡ ಕಳ್ಕೋಬಾರ್ದು ಅನ್ನುವಂಥದ್ದನ್ನ ಹೇಳ್ತಕ್ಕಂಥದ್ದು. ಆ ರೀತಿಯಾಗಿ ನಮ್ಮ ವ್ಯಕ್ತಿತ್ವವನ್ನ ಹುಲ್ಲಿನ ರೀತಿಯಲ್ಲಿ ನಾವು ರೂಪಿಸ್ಕೊಳ್ಬೇಕು. ಬೆಳೆಯರು ಬೆಳಿತಾನೆ ಇರಬೇಕು, ಜೊತೆಗೆ ಬೇರೆಯವರನ್ನು ಕೂಡ ಬೆಳೆಸ್ಬೇಕು. ಅದನ್ ಬಿಟ್ಟು ನಾವು ಅವರನ್ನು ಹೊಟ್ಟೆ ಕಿಚ್ಚು ಪಟ್ಕೊಂತಕ್ಕಂಥದ್ದು ಅಥವಾ ಅಸಹ್ಯವನ್ನ ಪಟ್ಕೊಳ್ತಕ್ಕಂಥದ್ದು ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ವರ್ತನೆಯನ್ನ ನಾವು ತೋರಿಸ್ಬಾರ್ದು. ಸೊ ಈ ರೀತಿಯ ವರ್ತನೆಯನ್ನ ತೋರಿಸಿದಾಗ ನಾವು ನಮ್ಮ ವ್ಯಕ್ತಿತ್ವವನ್ನ ಬೆಳೆಸ್ಕೊಳ್ಳೋದಿರ್ಲಿ, ಅವರ ವ್ಯಕ್ತಿತ್ವವನ್ನು ಬೆಳೆಯೋಕ್ ಬಿಡೋದಿಲ್ಲ, ಜೊತೆಗೆ ನಾವು ಕೂಡ ಬೆಳವಣಿಗೆ ಆಗೋದಿಲ್ಲ ಅನ್ನುವಂಥದ್ದು. ಸೊ ಹಾಗಾಗಿ ಬೇರೆಯವರ ಹಕ್ಕುಗಳನ್ನ ನಾವು ಕಿತ್ಕೋಬಾರ್ದು, ಬೇರೆಯವರ ವ್ಯಕ್ತಿತ್ವವನ್ನ ಹಾಳು ಮಾಡ್ತಕ್ಕಂಥ ಮಾತುಗಳನ್ನ ನಾವು ಆಡಬಾರ್ದು. ಸೊ ನಮ್ಮ ಕೆಲಸವನ್ನ ನಾವು ಬೇರೆಯವರಿಗೆ ತೊಂದರೆ ಆಗದೇ ಇರುವಂತಹ ರೀತಿಯಲ್ಲಿ ನಮ್ಮ ವ್ಯಕ್ತಿತ್ವವನ್ನ ಬೆಳೆಸ್ಕೊಳ್ತಕ್ಕಂಥ ಕೆಲಸವನ್ನ ನಾವು ಮಾಡಬೇಕು. ಅದಕ್ಕೆ ಹೇಳ್ತಕ್ಕಂಥದ್ದು ಯಾವಾಗ್ಲೂ ಕೂಡ ಹೇಗಿರ್ಬೇಕಪ್ಪ ಅಂದ್ರೆ, ಬಾಳೆಹಣ್ಣಿನ ಬಗ್ಗೆ ನಿಮ್ಗೆಲ್ಲ ತುಂಬಾ ಚೆನ್ನಾಗಿ ಗೊತ್ತಿದೆ. ಏನಿದು ಬಾಳೆಹಣ್ಣು ಅನ್ನುವಂಥದ್ದಾದ್ರೆ ನೋಡ್ರಿ, ನಾವು ಗಿಡದಲ್ಲಿ ಬಾಳೆಹಣ್ಣು ಇರುತ್ತೆ. ಆ ಬಾಳೆಹಣ್ಣನ್ನ ನಾವು ತಗೊಂಬಂದಾಗ ಆ ಬಾಳೆಹಣ್ಣು ದೇವಸ್ಥಾನದ ಹತ್ರ ಹೋಗೋ ತನಕ ಬಾಳೆಹಣ್ಣೆ ಆಗಿರ್ತದೆ, ಅದು ಬೇರೆ ಏನೂ ಆಗಿರಲ್ಲ. ದೇವಸ್ಥಾನದ ಒಳಗಡೆ ಹೋಗಿ ಹೊರಗಡೆ ಬಂದಾಗ ಆ ಬಾಳೆಹಣ್ಣು ಬಾಳೆಹಣ್ಣು ಆಗಿರೋದಿಲ್ಲ, ಪ್ರಸಾದವಾಗಿಬಿಡ್ತದೆ.
ಹೌದಾ? ಹೌದಾ ಅಲ್ಲ? ನೀವು ಅಬ್ಸರ್ವ್ ಮಾಡಿರಿಲ್ಲ? ಬಾಳೆಹಣ್ಣು ನೀವೆಲ್ಲರೂ ದೇವಸ್ಥಾನಕ್ಕೆ ತಗೊಂಡು ಹೋಗ್ತಿರ್ತಾನೆ. ನೀವು ದೇವಸ್ಥಾನಕ್ಕೆ ತಗೊಂಡು ಹೋದಾಗ ಅದು ಬಾಳೆಹಣ್ಣೆ. ದೇವಸ್ಥಾನದ ಒಳಗೋಗಿ ಹೊರಗೆ ಬಂದಾಗ ಪ್ರಸಾದ. ನಿಮ್ ಕೈಯಲ್ಲಿ ಇದ್ದಾಗ ಬಾಳೆಹಣ್ಣನ್ನ ನೀವು ತಿಂದು ಎಲ್ ಬೇಕಲ್ಲಿ ಬಿಸಾಕ್ತೀರಾ, ಬಟ್ ಪ್ರಸಾದವಾಗಿ ಬಂದಾಗ ಬಿಸಾಕ್ತೀರಾ? ಏನ್ ಮಾಡ್ತೀರಾ ನೀವು ಆ ಬಾಳೆಹಣ್ಣನ್ನ? ನಮಸ್ಕಾರ, ಕಣ್ಣಿಗೆ ಹೊತ್ಕೊಂಡ್ಬಿಟ್ಟು ನಮಸ್ಕಾರ ಮಾಡಿ ಆ ಬಾಳೆಹಣ್ಣನ್ನ ನೀವು ಸೇವನೆ ಮಾಡ್ತೀರಾ, ಹೌದಾ? ಆ ರೀತಿಯಲ್ಲಿ ನಾವಿರ್ಬೇಕು, ಬಾಳೆಹಣ್ಣಿನ ರೀತಿಯಲ್ಲಿ ನಾವಿರ್ಬೇಕು. ಯಾಕಂದ್ರೆ ನಮ್ಮ ಜೀವನ ಹೇಗಿದೆಯಪ್ಪ ಅಂದ್ರೆ, ABCD ಇದೆಯಲ್ಲ, ಇಂಗ್ಲಿಶಿನ ವರ್ಣಮಾಲೆಗಳು ABCD ಬರ್ತಾವಲ್ಲ, ಆ ABCD ತರ. ಎ ಅಂದ್ರೆ ಏನಪ್ಪಾ ಅಂದ್ರೆ any one, any person. B ಅಂದ್ರೆ ಬರ್ತ್, ಡಿ ಅಂದ್ರೆ ಡೆತ್. ಪ್ರತಿಯೊಬ್ಬ ವ್ಯಕ್ತಿ ಹುಟ್ಟುತ್ತಾನೆ, ಸಾಯ್ತಾನೆ, ಮಧ್ಯಕ್ಕೆ ಉಳಿದಿರ್ತಕ್ಕಂಥದ್ದೇನು? ಸಿ, ಹೌದಾ? ಈ ಸಿ ಅಂದ್ರೆ ಏನಪ್ಪಾ ಅಂದ್ರೆ ಚಾಲೆಂಜಸ್, ಚಾಯ್ಸಸ್. ಚಾಲೆಂಜ್ ಆಗಿ ಚಾಯ್ಸ್ ಅನ್ನ ಮಾಡ್ಕೊಳ್ಳೋದು. ನಾವು ಯಾವ ರೀತಿಯಾಗಿ ಚಾಯ್ಸ್ ಮಾಡ್ಕೋತೀವೋ, ನಾವು ಯಾವ ರೀತಿಯಾಗಿ ಚಾಲೆಂಜ್ ಆಗಿ ತಗೊಂಡು ಬೆಳಿತೀವೋ, ಬೇರೆಯವರಿಗೆ ಧಕ್ಕೆ ಆಗದೆ ರೀತಿಯಲ್ಲಿ ನಾವು ಚಾಲೆಂಜ್ಗಳನ್ನ ಸ್ವೀಕಾರ ಮಾಡಬೇಕು, ನಾವು ಚಾಯ್ಸ್ ಅನ್ನ ಮಾಡ್ಕೋಬೇಕು. ಸೊ ಈ ರೀತಿಯಾಗಿ ನಾವು ಮಾಡ್ಕೊಂಡಾಗ ಮಾತ್ರ ನಾವೇನ್ ಮಾಡಬಹುದು? ಬೇರೆಯವ್ರನ್ನೂ ಕೂಡ ನಾವು ಬೆಳೆಸ್ತೀವಿ, ನಾವು ಕೂಡ ಬೆಳಿತೀವಿ. ಅದಕ್ಕೇನೆ ಎಲ್ಲ ವ್ಯಕ್ತಿಗಳಿಗೂ ಬದುಕ್ತಕ್ಕಂಥ ಹಕ್ಕಿದೆ, ಎಲ್ಲರಿಗೂ ಕೂಡ ಜೀವಿಸ್ತಕ್ಕಂಥ ಹಕ್ಕಿದೆ, ಎಲ್ರಿಗೂ ಕೂಡ ಮಾತನಾಡ್ತಕ್ಕಂಥ ಹಕ್ಕಿದೆ, ಎಲ್ರಿಗೂ ಕೂಡ ಸಂಚಾರ ಮಾಡ್ತಕ್ಕಂಥ ಹಕ್ಕಿದೆ, ಮತದಾನ ಮಾಡ್ತಕ್ಕಂಥ ಹಕ್ಕಿದೆ. ಸೊ ಎಲ್ಲರನ್ನೂ ಕೂಡ ನಾವೇನ್ ಮಾಡಬೇಕು? ಗೌರವಿಸಬೇಕು. ಜೊತೆಗೆ ನಾವು ಕೂಡ ನಮ್ಮ ಹಕ್ಕುಗಳಿಗೋಸ್ಕರ ಹೋರಾಟವನ್ನ ಮಾಡಬೇಕು. ಇವತ್ತಿನ ದಿನಮಾನಗಳಲ್ಲಿ ಈ ಹಕ್ಕುಗಳ ಬಗ್ಗೆ ಮಕ್ಕಳಲ್ಲಿ ಅವೇರ್ನೆಸ್ ಮೂಡಿಸ್ತಕ್ಕಂಥದ್ದು ತುಂಬಾ ಅವಶ್ಯಕವಾಗಿರ್ತಕ್ಕಂಥದ್ದು. ಯಾಕಂದ್ರೆ ನಮ್ಗೆಲ್ರಿಗೂ ಗೊತ್ತಿದೆ, ಇವತ್ತಿನ ಮಕ್ಕಳೇ ಮುಂದಿನ ಭವಿಷ್ಯದ ರೂವಾರಿಗಳು ಅಂತ ಹೇಳಿ ನಾವು ಕರಿತೀವಿ. ಇವತ್ತು ನಿಮಗೆ ಹಕ್ಕುಗಳ ಬಗ್ಗೆ ಗೊತ್ತಿದ್ರೆ ನೀವು ಕೂಡ ಯಾರ ಒಂದು ಹಕ್ಕುಗಳನ್ನ ಕಸ್ಕೊಳ್ದೇನೆ, ಯಾರ ವ್ಯಕ್ತಿತ್ವನೂ ಕೂಡ ನೀವು ಹಾಳು ಮಾಡ್ದೇನೆ ಎಲ್ಲರೂ ಕೂಡ ಬೆಳವಣಿಗೆಗೆ ಕಾರಣ ಆಗ್ತೀರಿ ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಏನ್ ಮಾಡಬೇಕು? ಹಕ್ಕುಗಳನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಸರಿನಾ? ಮಾನವ ಹಕ್ಕುಗಳ ದಿನಾಚರಣೆಯನ್ನ ಯಾಕೆ ಮಾಡ್ಬೇಕಂತ ಗೊತ್ತಾಯ್ತಾ? ಯಾಕೆಂದ್ರೆ ನಾವು ಬೆಳಿಬೇಕು, ನಮ್ಮ ಜೊತೆಯಲ್ಲಿದ್ದವ್ರನ್ನು ಬೆಳೆಸ್ಬೇಕು. ಇವತ್ ನಾವು ಬದುಕ್ಬೇಕು ಅಂದ್ರೆ ಹಕ್ಕುಗಳು ಬೇಕು. ಇವತ್ ನಾವು ಅಡ್ಡಾಡ್ಬೇಕಂದ್ರೂ ಕೂಡ ಹಕ್ಕುಗಳು ಬೇಕು. ಪ್ರತಿಯೊಂದಕ್ಕೂ ಕೂಡ ಏನ್ ಬೇಕು ಇವತ್ತು? ಹಕ್ಕುಗಳು ಅಂತಕ್ಕಂಥದ್ದು ತುಂಬಾ ಅವಶ್ಯಕ.
ಹಕ್ಕುಗಳು ಬೇಕು.